ಹಾ ಅತ್ತೆ, ಸುಶೀಲಾ, ಬನ್ನಿ, ಟೀ ಕುಡಿ ಬನ್ನಿ. ರೇವತಿ, ನೀನೇ ಅಲ್ಲ ಟೀ ಮಾಡ್ದಾ? ನಾನೇ ಮಾಡೋಣ ಅಂತ ಇದ್ದೆ. ಪರವಾಗಿಲ್ಲ ಬಿಡಿ ಅತ್ತೆ, ನಾನೆಲ್ಲ ಮಾಡಾಯ್ತು, ಬನ್ನಿ ಕುಡಿ ಬನ್ನಿ. ಗುಂಡು, ಸುಶೀಲಾ, ಬನ್ನಿ ಟೀ ಕುಡಿ ಬನ್ನಿ.
ಬನ್ನಿ ದೊಡ್ಡಮ್ಮ, ಕುತ್ಕೋ ಬನ್ನಿ.
ಇರ್ಲಿ ಇರ್ಲಿ, ಕುತ್ಕೊಳ್ಳಪ್ಪ, ನಾನಿಲ್ಲೇ ಕೆಳಗೆ ಕುತ್ಕೊಂತೀನಿ, ಕುತ್ಕ.
ಬನ್ನಿ ದೊಡ್ಡಮ್ಮ, ಚೇರ್ ಮೇಲೆ ಕುತ್ಕೋ ಬನ್ನಿ.
ಏ ಬ್ಯಾಡಪ್ಪ, ಇಲ್ಲೇ ತಣ್ಣ ಚೆನ್ನಾಗೈತೆ, ಕೆಳಗೆ ಕುತ್ಕೊಂತೀನಿ, ನೀನ್ ಕುತ್ಕ ಕುತ್ಕ. ರೇವತಿ, ಕೊಡು ಟೀನ. ಹಾ ಸರಿ ಅತ್ತೆ. ಅಲ್ ಕಣೆ ರಂಗು, ನಿಮ್ಮ ಮನೆಗೆ ಟೀ ಕುಡಿಯಕ್ಕೂ ಒಂದ್ ಜಾಗ. ಆ ನೋಡು ಎಂತ ತಂಪನ್ ಜಾಗ. ಆ ಟೀ ಕುಡಿಯಕ್ಕೂ ಒಂದ್ ಜಾಗ ಮಾಡ್ಕೊಂಡಿರೇನ್ ನೀವು? ಹ್ಞೂ, ಇದು ಬಾಲ್ಕನಿ, ನಾವಿಲ್ಲೇ ಕುತ್ಕೊಂಡು ಟೀ ಕುಡಿತಾ ರಿಲ್ಯಾಕ್ಸ್ ಮಾಡ್ತೀವಿ. ವಾ, ಚೆನ್ನಾಗೈತ್ ಬಿಡು. ನೋಡು, ಟೀ ಕುಡಿಯಕ್ ಒಂದ್ ಜಾಗ, ಉಣ್ಣಕ್ ಒಂದ್ ಜಾಗ, ಕುತ್ಕೊಳಕ್ ಒಂದ್ ಜಾಗ, ಮಕನಕ್ ಒಂದ್ ಜಾಗ. ಆ ಬಾರಿ ಚೆನ್ನಾಗ್ ಮಾಡ್ಕೊಂಡಿರ್ ಬಿಡೆ ಮನೆನ. ಹೌದಾ ಅತ್ತೆ, ನಿಮಗೆ ಇಷ್ಟ ಆಯ್ತಾ ಮನೆ ಎಲ್ಲ? ಅಯ್ಯೋ, ಇಷ್ಟನಾ ಅಂತ ಕೇಳ್ತೀಯಲ್ಲವ, ಮನೆ ನೋಡಿದ್ರೆ ಅರಮನೆ ಅರಮನೆ ಇದ್ದಂಗೈತೆ. ಆ ಇದನ್ ಯಾರಾದ್ರೂ ಇಷ್ಟ ಪಡ್ದಂಗಿರ್ತಾರೆ ಆ ಇಂಥ ಮನೆನಾ? ಓ ಹೌದಾ ಅತ್ತೆ, ನಿಮ್ ಮಾತ್ ಕೇಳಿ ನನ್ಗೆ ತುಂಬಾ ಖುಷಿ ಆಯ್ತು. ಆ ಮನೆ ಕಟ್ಸಿದ್ಕು ಸಾರ್ಥಕ ಆಯ್ತು ಬಿಡಿ. ಏ ಬಾರಿ ಚೆನ್ನಾಗ್ ಮನೆ ಕಟ್ಸಿದಿರವ. ಮನೆಯ ಎಲ್ ಕುತ್ಕೊಂಡ್ರು, ಯಾವ ಜಾಗದಾಗ ಕುತ್ಕೊಂಡ್ರು ಬೇಜಾರೇ ಅನ್ಸಲ್ ನೋಡು. ಆಟ್ ಚಂದ ಐತ್ ಮನೆ. ಸುರೇಶ, ಬಾರಿ ಚೆನ್ನಾಗ್ ಕಟ್ಸಿದಿ ಕಣ ಮಗನೇ ಮನೆನ.
ನಂದೇನಿಲ್ಲ ದೊಡ್ಡಮ್ಮ, ಅಮ್ಮ ಮತ್ತೆ ಇವಳು ಹೆಂಗೆ ಹೇಳಿದ್ರ ಹಂಗೆ ನಾನು ಅದೆಲ್ಲ ಅವ್ರಿಗೆ ತಕ್ಕಂಗೆ ಮಾಡಿಸ್ದೆ ಅಷ್ಟೇ.
ಹೆಂಗ ಬಿಡಪ್ಪ, ತಾಯಿಗೂ ಹೆಂಡ್ತಿಗೂ ತಕ್ಕಂಗೆ ಕಟ್ಸ್ಕೊಟ್ಟಿಯಲ್ಲ ಮನೆನ ಬಿಡು. ಗಾಳಿ, ಬೆಳಕು, ಗಿಡ ಮರ ಎಲ್ಲ ಚೆನ್ನಾಗೈತಿ ಮನೆ. Thank you ಅತ್ತೆ. ಬನ್ನಿ ಬನ್ನಿ, ಟೀ ತಣ್ಣಗಾಗುತ್ತೆ, ಕುತ್ಕೊಳ್ಳಿ. ಹ್ಞೂ ತಾಂಬಾರವ. ರೇವತಿ, ನೀನ್ ಕುತ್ಕೋ, ನಾನ್ ಕೊಡ್ತೀನಿ ಎಲ್ಲರಿಗೂ. ನೀನ್ ಪಾಪ ಕೆಲಸ ಮಾಡಿ ಸಾಕಾಗ್ ಬಂದಿಯಾ, ನಾನ್ ಕೊಡ್ತೀನಿ, ಕುತ್ಕೋ ಆರಾಮಾಗಿ. ಅಯ್ಯೋ ಬೇಡ ಸುಶೀಲಾ, ನಾನೇ ಕೊಡ್ತೀನಿ, ನೀನ್ ಕುತ್ಕೋ ಕುತ್ಕೋ, ನೀನ್ ಹೇಳ್ತೀನಿ. ಆ ನೀನು ನಮ್ಮ ಮನೆಗೆ ಬಂದಿರೋ ಗೆಸ್ಟು, ನೀನೇನು ಕೆಲಸ ಮಾಡಬಾರ್ದು ಆಯ್ತಾ? ನೀನ್ ಕುತ್ಕೋ ಆರಾಮಾಗಿ, ನಾನೇ ಕೊಡ್ತೀನಿ. ಅಯ್ಯೋ ರೇವತಿ, ಅದು ಹಂಗಲ್ಲ, ಕೇಳಿಲಿ. ಸುಶೀಲಾ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಕುತ್ಕೋ ನೀನು. ಅಯ್ಯೋ ಮಾಡ್ಲಿ ಬಿಡವ, ಮಾಡಿದ್ರು ಮಾಡ್ತಾಳೆ. ಮತ್ತೆ ಬದುಕ್ ಮಾಡದೇ ಇದ್ರೆ ಹೆಂಗೆ ಮತ್ತೆ? ಎಲ್ಲರೂ ಅನ್ಸರ್ಸ್ಕೊಂಡ್ ಬದುಕ್ ಮಾಡ್ಕೊಂಡ್ ಹೋಗ್ಬೇಕು. ಪಾಪ ನೀನು ಆಫೀಸಿಂದ ಸಾಕಾಗಿ ಬಂದಿದೀಯಾ, ಮಾಡ್ತಾಳೆ ತಕ್ಕ ಆಕಿನೂ ಒಂದಿಟ್ಟು ಕೆಲ್ಸನ. ಇಲ್ಲ ಅತ್ತೆ, ಪರವಾಗಿಲ್ಲ, ನಂಗೇನ್ ಸಾಕಾಗಿಲ್ಲ. ಸುಶೀಲಾ ಪಾಪ ಆರಾಮಾಗಿ ಹೋಗಿ ಬಂದಿದ್ದಾಳೆ. ಪಾಪ ಅವಳ ಹತ್ರ ಕೆಲಸ ಮಾಡಿಸಿದ್ರೆ ಹೆಂಗೆ? ನೀವು ಸುಮ್ಮನೆ ಕುತ್ಕೊಳ್ಳಿ, ಎಲ್ಲ ನಾನೇ ಮಾಡ್ತೀನಿ. ಏನಂತ ದೊಡ್ಡ ಮಹಾ ಕೆಲಸ ಏನಿಲ್ಲ, ಕುತ್ಕೊಳ್ಳಿ ನೀವು. ಟೀ ತಣ್ಣಗೆ ಆಗೋಯ್ತು, ಕುತ್ಕೊಳ್ಳಿ ಕುತ್ಕೊಳ್ಳಿ. ಶಿವ ಶಿವ ಪರಮಾತ್ಮ, ಏಡ್ ತಣ್ಣಗೈತಪ್ಪ ಇಲ್ಲಿ, ಕುತ್ಕಂದ್ರ ಆನಂದಕ ತಂಗಿಯ. ಬಾರೆ ರಂಗು, ಕುತ್ಕೋ ಬಾರೆ. ಏ ಅಮ್ಮಯ್ಯ, ನೀನ್ಯಾಕ ನಿಂತ್ಕಂದಿಯ? ಬಾರೆ ಕುತ್ಕೋ ಬಾರೆ. ಸುಶೀಲಾ, ತಗೋ ಟೀ.
ಅತ್ತೆ ತಗೊಳ್ಳಿ. ತಾಂಬರವ. ಅತ್ತೆ ನೀವು ತಗೊಳ್ಳಿ. ಹಾ ಕೊಡು ರೇವತಿ. ಅತ್ತೆ ಸುಶೀಲಾ ಟೀ ಕುಡಿದು ಹೇಗಿದೆ ಅಂತೇಳಿ. ನಿಮ್ಮಷ್ಟು ನಂಗೆ ಚೆನ್ನಾಗಿ ಮಾಡಕ್ ಬರಲ್ಲ, ಏನೋ ಮಾಡಿದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಯ್ಯೋ ಅಯ್ಯೋ ಅಯ್ಯೋ, ಅದೇನವ ಹಂಗಂತೀಯ? ನಿಮ್ಮ ಅತ್ತೆ ಯೋಟ್ ಹೊಗಳಿದಾಳೆ ಗೊತ್ತಾ ನಿನ್ನ? ನಮ್ ರೇವತಿ ಹೆಂಗ್ ಅಡಿಗೆ ಮಾಡ್ತಾಳೆ, ಟೀ ಕಾಫಿ ಎಲ್ಲ ಎಷ್ಟ್ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದಾಳ್ ಕಣವ. ಹಾ ನಿಂದೇನ್ ಜರೆ ಹೆಂಗಿರಲ್ಲ ಅಡಿಗೆ, ನಿಮ್ಮ ಅತ್ತೆ ಭಾರಿ ಹೊಗಳಿದಾಳ್ ನಿನ್ನ. ನೀನ್ ನೋಡಿದ್ರೆ ಹೆಂಗ ನಿಮ್ಮಷ್ಟು ಚೆನ್ನಾಗಿ ಮಾಡಕ್ ಬರಲ್ಲ ಅಂತೀಯಲ್ಲವ. ನಮ್ಗೆ ಯಾತ್ರ ಬರ್ತತಿ, ಒಳ್ಳೆ ಜೀವನ ತಿಳ್ದಂಗ್ ಮಾಡ್ತೀವಿ. ನಿನ್ನಷ್ಟು ಅಡಿಗೆ ಚೆನ್ನಾಗಿ ಮಾಡಾರೆ ಯಾರು ಇಲ್ಲಂತೆ ನಿಮ್ಮ ಅತ್ತೆ ಹೇಳಿದ್ಲಲ್ಲ. ಅಯ್ಯೋ ಇಲ್ಲ ಅತ್ತೆ, ಹಂಗೇನಿಲ್ಲ. ನನ್ಗೇನಷ್ಟು ಚೆನ್ನಾಗಿ ಮಾಡಕ್ ಬರಲ್ಲ, ಅತ್ತೆನೇ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರು ಸುಮ್ಮನೆ ಹಂಗೆ ಹೊಗಳ್ತಾರೆ ಅಷ್ಟೇ. ನೋಡವ, ಅತ್ತೆನ ಸೊಸೆ ಬಿಟ್ಕೊಡಲ್ಲ, ಸೊಸೆನ ಅತ್ತೆ ಬಿಟ್ಕೊಡಲ್ಲ. ಇಬ್ರುವ ಹಿಂಗೆ ನೂರ್ ಕಾಲ ಚೆನ್ನಾಗಿರ್ರಿ. ಹಾ ಸರಿ ಅತ್ತೆ, ಆಯ್ತು. ನಿಮ್ಮ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಇರ್ಲಿ. ಅಯ್ಯೋ ನನ್ನ ಆಶೀರ್ವಾದ ಅಲ್ಲವಾ, ಆ ದೇವರ ಆಶೀರ್ವಾದ ಯಾವಾಗ್ಲೂ ನಿಮ್ಮ ಮೇಲೆ ಇರ್ಲಿ. ನಂದೇನು ನರಮನ್ಸ್ಲು ನಾನು. ಹಿರಿಯರ ಆಶೀರ್ವಾದ ಮಾಡಿದ್ರೆ ಆ ದೇವರೇ ಆಶೀರ್ವಾದ ಮಾಡ್ದಂಗೆ ಅತ್ತೆ. ಎಂತಹ ಒಳ್ಳೆ ಸಂಸ್ಕಾರ ಕಲ್ತಿದ್ದೇವ ನನ್ನ ತಾಯಿ. ಹಿಂಗೆ ಹಿರಿಯರಿಗೆ ಗುರಿಯರಿಗೆ ಮರ್ಯಾದೆ ಕೊಟ್ಟು ಈ ಥರ ಆಶೀರ್ವಾದ ತಗೊಂಡು ಒಳ್ಳೆ ಸಂಸ್ಕಾರ ಕಲ್ತಿದ್ಯವ ತಾಯಿ, ನಿಂಗೆ ಒಳ್ಳೇದಾಗ್ಲಿ. ಸಾಕತ್ತೆ, ತುಂಬಾ ಹೊಗಳ್ಬೇಡಿ ನನ್ನನ್ನ. ಕುಡೀರಿ, ಟೀ ಕುಡೀರಿ. ಅಯ್ಯೋ ನಾನೇನು ಹೇಳ್ತಾಗ ಇರೋದನ್ನೇ ಹೇಳ್ದೆ. ಸರಿ ಅತ್ತೆ. ಅತ್ತೆ ತಗೊಳ್ಳಿ, ಬಿಸ್ಕೆಟ್ ತಿನ್ ತಗೊಳ್ಳಿ. ಅಯ್ಯೋ ಬ್ಯಾಡ್ ನಮ್ಮವನೇ, ಈ ಬಿಸ್ಕೆಟ್ ಪಸ್ಕೆಟ್ ನಾನೆಲ್ಲ ತಿನ್ನಕ್ಕಿಲ್ಲ. ಬಿಸ್ಕೆಟ್ ತಿನ್ನಕ್ ನಾನೇ ಸಣ್ಣ ಹುಡುಗಿನೇ, ಸಾಕು. ಒಂದನಿ ಚಾ ಕುಡ್ದು ಗಂಟ್ಲು ತಂಪು ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಈ ಬಿಸ್ಕೆಟ್ ಪಸ್ಕೆಟ್ ಎಲ್ಲ ಬ್ಯಾಡ್ ನನಗೆ. ನೀವು ತಿನ್ರಿ ಮಕ್ಳುಗಳು. ಸುಶೀಲಾ ನೀನ್ ತಗೊಳ್ಳಿ ಬಿಸ್ಕೆಟು. ಬ್ಯಾಡ ರೇವತಿ, ನಾನು ಬಿಸ್ಕೆಟ್ ಎಲ್ಲ ತಿನ್ನಕ್ಕಿಲ್ಲ. ಈ ನಮ್ಮ ಪಾಪಣ್ಣದನಲ್ಲ, ಅವನ ಆಟೆ ತಿನ್ನೋದು ನಮ್ಮ ಮನೆಗೆ. ಅವನು ಹೋಗಿ ಹಿಂಗ್ ಕಾಪಿ ಮಾಡಿದಾಗ ಅಂಗಡಿಗೆ ಹೋಗಿ ತಗೊಂಬಂದು ತಿಂತಾನ ಆಟೆಯ. ನಾವೇನ್ ತಿನ್ನಕ್ಕಿಲ್ಲ. ಓ ಹೌದಾ? ಎಲ್ಲಿ ಮಂಜು? ಮಂಜು, ಪ್ರವೀಣ, ಬನ್ನಿ ಕಾಫಿ ಕುಡಿ ಬನ್ನಿ. ಆ ಬಂದೆ ಮಮ್ಮಿ. ಏನ್ ಮಮ್ಮಿ ಕಲ್ದಿದ್ದು? ಪ್ರವೀಣ, ಕಾಫಿ ಬಿಸ್ಕೆಟ್ ಬೇಡವಾ? ಮಂಜು ನಿಂಗೆ? ಮಮ್ಮಿ ನನಗ್ ಬೇಡ. ಆ ಸರಿ ಆಯ್ತು. ಮಂಜು ನಿಂಗೆ ಕಾಫಿ ಬಿಸ್ಕೆಟ್ ಅಂದ್ರೆ ತುಂಬಾ ಇಷ್ಟ ಅಂತೆ ನಿಮ್ಮಮ್ಮ ಹೇಳ್ತಾ ಇದ್ಲು. ಬಾ ಬಾ. ಹೌದು ಆಂಟಿ, ನನಗೆ ಕಾಫಿ ಬಿಸ್ಕೆಟ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ನಮ್ಮ ಅಜ್ಜಿ ಕಾಫಿ ಕುಡಿಯಕ್ಕೆ ಬಿಡಲ್ಲ. ಕೊಡಿ ಆಂಟಿ, ಮಾಡಿದೀರಾ? ಹ್ಞೂ ಮಂಜು, ಮಾಡಿದೀನಿ, ಬಾ. ಕೊಡಿ ಆಂಟಿ. ಹ್ಞೂ ಕುತ್ಕೋ, ಕೊಡ್ತೀನಿ. ಹ್ಞೂ ತಗೋ ಮಂಜು. ರೇವತಿ, ಅವ್ನ್ ಕೇಳ್ದ ಅಂತ ನೀನ್ ಕೇಳ್ದೊಟ್ಟು ಕೊಡಕ್ ಹೋಗ್ಬೇಡ ಕಣವ. ಒಂದ್ ಈಟ್ ಕೊಡು ಸಾಕು. ಆ ನನ್ ಮಗ ಕೊಟ್ರೆ 1 ಲೀಟ್ರ್ ಕುಡಿತಾನೆ, ಅವನಿಗೆ ಅಷ್ಟ್ ಚಾಟ ಕಾಫಿ ಅಂದ್ರೆ.
ಹೌದಾ? ಕುಡಿಲಿ ಬಿಡಿ ಅತ್ತೆ. ಅಯ್ಯೋ ಅಯ್ಯೋ, ಹಂಗೇನಾರ ಕುಡಿದ್ರೆ ಮುಗೀತು, ರಾತ್ರಿ ಎಲ್ಲ ನೆಗದಾಡ್ತವನಿ. ನನ್ಗೆ ಅಲ್ಲಿ ಕಡಿತೈತಿ ಇಲ್ಲಿ ಕಡಿತೈತಂತು. ಅದ್ನ್ಯಾರ್ ನೋಡಾರು? ಬ್ಯಾಡ್ ಬ್ಯಾಡ, ಒಂದ್ ಹನಿ ಕೊಡ್ ಸಾಕು. ಇವ್ ಅಜ್ಜಿ ಎಲ್ ಬಂದ್ರು ನನ್ ಮಾನ ಮರ್ಯಾದಿ ಕಳೆಯೋದ್ರಾಗೆ ಇರ್ತತಿ. ಏನ್ಲಾ ಪಾಪ ಅದು ಗೊಣ ಗೊಣ ಅಂತಿದ್ಯಾ? ಕುಡಿ ಕುಡಿ, ನಿಮ್ಮ ಆಂಟ್ ಮಾಡ್ರಿ ಟೀ ಚೆನ್ನಾಗೈತ್ ಕುಡಿ. ಮಂಜು, ಬಿಸ್ಕೆಟ್ ಕೊಡ್ಲಾ? ಹ್ಞೂ ಆಂಟಿ, ಕೊಡಿ ಆಂಟಿ, ಬಿಸ್ಕೆಟ್ ತಿಂತೀನಿ. ಹಾ ಕೊಟ್ಟೆ ಇರು. ಹಾ ತಗೋ ಮಂಜು ಬಿಸ್ಕೆಟ್. ಓ ಬಿಸ್ಕೆಟು ಎಷ್ಟೊಂದು, ಇವಷ್ಟು ನನಗೇನಂಟಿ? ಕೊಡಿ ಕೊಡಿ. ಅಯ್ಯೋ ಬ್ಯಾಡ್ ಕಣ್ರಿ ಇವತ್ತಿ, ಅಷ್ಟು ಕೊಡ್ಬೇಡ, ಅಷ್ಟು ತಿಂದ ಹಾಕ್ತಾನೆ. ಒಂದ್ ಎರಡ್ ಕೊಡ್ ಸಾಕು. ತಿನ್ಲಿ ಬಿಡಿ ಅತ್ತೆ. ಅಯ್ಯೋ ಬಿಸ್ಕೆಟ್ ತಿಂದ್ರೆ ಮುಗೀತು, ಇನ್ ರಾತ್ರಿ ಉಣ್ಣೋದೇ ಇಲ್ಲ, ಹಂಗೆ ಮಕ್ಕಂಬಿಡ್ತಾನೆ. ಇವ್ ಅಜ್ಜಂತ್ರು ಕಣ ಸುಮ್ಮನೆ ಇರಲ್ಲ, ಏನ್ ಕೊಡಕ್ ಬಂದ್ರು ಬ್ಯಾಡ್ ಬ್ಯಾಡ್ ಕೊಡ್ಬೇಡ ಅಂತತಿ. ಆಂಟಿ ಹಂಗೇನಿಲ್ಲ, ಆ ಅಜ್ಜಿ ಮಾತ್ ಕೇಳಕ್ ಹೋಗ್ಬೇಡ ಕಣಂಟಿ, ಕೊಡಂಟಿ. ನಾನು ಎಷ್ಟು ಬಿಸ್ಕೆಟ್ ತಿಂದ್ರು ಊಟ ಮಾಡೇ ಮಕ್ಕಳದು. ಹ್ಞೂ ತಗೋ ಮಂಜು, ನಿನ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನು. Thank you aunty, welcome. Revathi, coffee ತುಂಬಾ ಚೆನ್ನಾಗಿ ಮಾಡಿದ್ದೆ ಕಣವ. ಗಟ್ಟಿಗೆ ಹಾಲು ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದೆ ಅಂತೀಯ. ನಾನಂತೂ ಎಲ್ಲೂ ಕುಡ್ದುದ್ದಿಲ್ಲ ಇಂಥ ಕಾಫಿನ, ಚೆನ್ನಾಗಿ ಮಾಡಿದ್ದೆ ಕಣವ. ಹೌದೇನತ್ತೆ, ನೀವು ಸುಮ್ಮನೆ ಹೊಗಳ್ತಾ ಇದ್ದೀರಾ ಅಂತ ಅನ್ಸ್ತದೆ. ಅಷ್ಟೇನ್ ಚೆನ್ನಾಗೇನ್ ಮಾಡಿರಲ್ಲ, ಏನೋ ಸೊಸೆ ಬೇಜಾರಾಗ್ತಾಳೆ ಅಂತ ಹಂಗೆ ಹೇಳ್ತಾ ಇದ್ದೀರಾ ಅಷ್ಟೇ. ಅಯ್ಯೋ ಹಂಗೇನಿಲ್ ಕಣವ, ನಾನು ಇದ್ದುದ್ದಂಗೆ ಹೇಳೋಳು, ಚೆನ್ನಾಗಿದ್ರೆ ಚೆನ್ನಾಗೈತಿ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ಏ ಮಂಜು, ಬೇಗ ಬೇಗ ಬಾಲು ಆಟ ಆಡೋಣ, ಬೇಗ ಬೇಗ ತಿನ್ನು. ಪ್ರವೀಣ, ಆ ನಿಧಾನಕ್ಕೆ ತಿನ್ಲಿ ಬಿಡು, ಬರ್ತಾನೆ ಇರು. ಪ್ರವೀಣ ಆಟ ತಡಿ, ಬಂದೆ ಬಂದೆ. ಮಂಜು ನಿಧಾನ ತಿಂದೋಗು. ಆಂಟಿ ಟೀ ತುಂಬಾ ಚೆನ್ನಾಗಿತ್ತು, ಬಿಸ್ಕೆಟ್ ಚೆನ್ನಾಗಿತ್ತು. ನಡಿಯು ಪ್ರವೀಣ, ಹೋಗೋಣ ಆಟ ಆಡಕ್ಕೆ. ಬಾ ಬಾ. ಏ ಮೆಲ್ಲುಕ್ರೋ. ಅಯ್ಯ ಯಾ ಮೆಲ್ಲಕ್ಕೆ ಪಲ್ಲಕ್ಕೆ ಏನಿಲ್ಲ, ಅವರು ಆಟ ಆಡಕ್ ಹತ್ತಿದ್ರೆ ಮುಗೀತು. ಆ ಸುಲೇಶ, ಮತ್ತೆ ಅಕ್ಕ ಬಂದಿದ್ದಾಳಲ್ವಾ, ಏನಾದರೂ ಸ್ಪೆಷಲ್ ಮಾಡೋಣ. ಹೋಗಿ ಚಿಕನ್ ತಗೊಂಬಂದ್ಬಿಡು. ಅಲ್ಲೇ ಇವತ್ತಿ ಬಿರಿಯಾನಿ ಮಾಡಿ ಕಬಾಬ್ ಮಾಡ್ತಾಳೆ. ಅಯ್ಯ ನೀನ್ ಸುಮ್ಕಿರಂಗು, ಅದೆಲ್ಲ ಏನು ಬೇಡ ಸುರೇಶ, ಅದೇನು ಬೇಡ ಕಣಪ್ಪ, ಏನು ತರಕ್ ಹೋಗ್ಬೇಡ. ನಾನೇನು ಅದನ್ನ ತಿನ್ಬೇಕು ಇದನ್ನ ತಿನ್ಬೇಕು ಅಂತ ಏನು ಬೊಕ್ಸ್ಕೊಂಡಿಲ್ಲ, ಬ್ಯಾಡ ಬೇಡ, ಅದೆಲ್ಲ ಏನು ಬೇಡ. ಸುಮ್ಮನೆ ಚಟ್ನಿ ಮುದ್ದೆ ಅನ್ನ ಸಾರು ಇದೇ ಉಂಡ್ರೆ ಸಾಕು. ಯಾತ್ರದ್ದು ಬೇಡ, ಸುಮ್ಕಿರು.
ಗುಂಡು, ನೀನ್ ಸುಮ್ಕಿಲು. ಯಾವಾಗ್ಲೂ ನೀನ್ ಮುದ್ದೆ ಸಾಲು ಊಲಲ್ಲಿ ತಿಂದಿದ್ದೆ. ಇವತ್ತು ಬೆಂಗಳೂರಿಗೆ ಬಂದಿದ್ಯಾ, ಸ್ಪೆಷಲ್ ಆಗಿ ಏನಾದರೂ ಹೊಸದನ್ನು ತಿನ್ನೋದು ಕಲಿ. ಲೇವತಿ ತುಂಬ ಚೆನ್ನಾಗಿ ಬಿರಿಯಾನಿ ಕಬಾಬ್ ಮಾಡ್ತಾಳೆ. ನೀನು ನೋಡಿಲ್ವಲ್ಲ, ಯಾವತ್ತೂ ತಿಂದಿಲ್ಲ. ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಈ ಹೊಸ ಟೇಸ್ಟ್ನ ನೋಡು ತಿಂದು.
ಹ್ಞೂ ದೊಡ್ಡಮ್ಮ, ರೇವತಿ ತುಂಬ ಚೆನ್ನಾಗಿ ಬಿರಿಯಾನಿ ಕಬಾಬ್ ಮಾಡ್ತಾಳೆ. ನೀವು ತಿಂದು ನೋಡಿ, ಹೊಸ ಟೇಸ್ಟು. ಯಾವಾಗಲೂ ನೀವು ಹಳ್ಳಿ ಊಟ ಊಟ ಮಾಡಿದ್ದೆಯಾ, ಇಲ್ಲೊಂದ್ಸಲಿ ಹೊಸ ಟೇಸ್ಟ್ ನೋಡಿ ದೊಡ್ಡಮ್ಮ, ಚೆನ್ನಾಗಿರುತ್ತೆ.
ಅಯ್ಯೋ ಯಾಕೆ ಬಿಡಪ್ಪ, ಪಾಪ ಮಗ ಕೆಲಸ ಮಾಡಿ ಸಾಕಾಗಿ ಬಂದತೆ, ನೀವು ಮತ್ತೆ ಇದೆಲ್ಲ ಕೆಲಸ ಮಾಡಕ್ಕೆ ಹೇಳ್ತೀರಾ? ಯೋನ ಒಂದು ತಿಂದು ಮಕಂದ್ರಾತ್ ಬಿಡಪ್ಪ, ಅದನ್ನೆಲ್ಲ ಯೋನ್ ಮಾಡ್ಸಕ್ ಹೋಗ್ತೀಯ, ಪಾಪ ಅವಳಿಗೂ ತ್ರಾಸು. ಯಾ ಇವತ್ತಂತ್ರು ಕಣ, ನಾವು ಒಂಚೂರು ಬಿರಿಯಾನಿ ಕಬಾಬ್ ಟೇಸ್ಟ್ ನೋಡ್ತಿದ್ವಿ, ಇವತ್ತು ಎಲ್ಲದಕ್ಕೂ ಬೇಡ ಅಂತತಿ. ಅಯ್ಯೋ ಹಂಗೇನಿಲ್ಲ ಅತ್ತೆ, ನನ್ಗೇನ್ ಕೆಲಸ ಮಾಡಿ ಸಾಕಾಗಿಲ್ಲ ಬಿಡಿ. ನಾನೇನ್ ಟಯರ್ಡ್ ಆಗಿಲ್ಲ, ನಾನೆಲ್ಲ ಮಾಡ್ತೀನಿ. ಅತ್ತೆ ಮನೆಗೆ ಬಂದಿರ್ಬೇಕಾದ್ರೆ ನಾನು ಏನು ಮಾಡ್ದಲ್ಲ ಹಾಗೆ ಇರೋಕ್ಕಾಗುತ್ತಾ? ಒಂದ್ಸಲಿ ಈ ಸೊಸೆಕಾಯಿ ರುಚಿನ ನೋಡಿ ಹೇಗಿರುತ್ತೆ ಅಂತ. ಸುಮ್ಮನೆ ಯಾಕೆ ತ್ರಾಸ್ ತಗಂತಿ ಬಿಡವ. ಏ ಇಲ್ಲ ಅತ್ತೆ, ನಂಗೇನ್ ಕಷ್ಟ ಏನಿಲ್ಲ, ಅದೇನ್ ಮಹಾ ದೊಡ್ಡ ಕೆಲಸ ಅಲ್ಲ ಬಿರಿಯಾನಿ ಮಾಡೋದು ಕಬಾಬ್ ಮಾಡೋದು, ತುಂಬಾ ಈಸಿನೇ, ಬೇಗನೆ ಮಾಡ್ಬಿಡ್ತೀನಿ. ಅಲ್ಲ ಅದು ಹಂಗಲ್ಲ ಕಣವ. ಅತ್ತೆ ನೀವೇನು ಮಾತಾಡ್ಬೇಡಿ, ಈ ಸೊಸೆಕಾಯಿ ರುಚಿನ ನೋಡ್ಲೇಬೇಕು ನೀವು. ನೀವು ಸುಮ್ನಿರಿ ಇವಾಗ. ಸರಿ ಕಣವ, ಇಷ್ಟು ಪ್ರೀತಿಯಿಂದ ಹೇಳ್ತಾ ಇದೀಯಾ, ನಾನು ಯಾಕೆ ಬೇಡ ಅನ್ನನಿ? ಹ್ಞೂ ಸರಿ ಆತ್ ಬಿಡವ, ಮಾಡು, ನೋಡೇ ಬಿಡೋಣ ಹೆಂಗಿರ್ತದ ಸೊಸೆಕಾಯಿ ರುಚಿ ಅಂತ. ಹಾ ಈಗ ನಮ್ಮ ಅತ್ತೆ ದಾರಿಗೆ ಬಂದ್ರು. ರೀ ನೀವು ಬೇಗ ಹೋಗಿ ಚಿಕನ್ ತಗೊಂಬನ್ನಿ, ನಾನು ಬಿರಿಯಾನಿ ಕಬಾಬ್ಗೆಲ್ಲ ರೆಡಿ ಮಾಡ್ಕೋತೀನಿ.
ಹಾಂ ಸರಿ ರೇವತಿ, ನಾನು ಹೋಗಿ ತೊಗೊಂಬರ್ತೀನಿ, ನೀನೆಲ್ಲ ರೆಡಿ ಮಾಡ್ಕೊ.
ಹಾ ಸರಿ ರೀ ಆಯ್ತು. ರೇವತಿ ನಾನು ಬರ್ತೀನಿ ನಡಿ, ನಿನಗೆ ರೆಡಿ ಮಾಡಕ್ಕೆ ಸಹಾಯ ಮಾಡ್ತೀನಿ ನಡಿ. ಅಯ್ಯೋ ಬೇಡ ಸುಶೀಲಾ, ನೀನು ಆರಾಮಾಗಿ ಕುತ್ಕೋ, ನಾನೆಲ್ಲ ರೆಡಿ ಮಾಡ್ಕೊಂತೀನಿ, ಅದೇನ್ ಕಷ್ಟ ಇಲ್ಲ. ಏ ನಂಗುವೆ ಕೂತು ಕೂತು ಬೇಜಾರಾಗ್ತೈತಿ. ಅಲ್ಲಿ ಯಾವಾಗ್ಲೂ ಬದುಕ್ ಮಾಡ್ಕೊಂಡಿದ್ದಾಳ, ಇಲ್ಲಿ ಕೂತ್ಕೊಳಕ್ಕೆ ಆಗ್ತಾ ಇಲ್ಲ, ಕೈ ಕಾಲ ಒಂಥರ ಹಿಡ್ದಂಗ ಆಗ್ಬಿಟ್ಟತಿ. ನಾನು ಒಂದಿಟ್ಟು ಅದು ಇದು ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ ತಗ. ಸುಶೀಲಾ ಆರಾಮಾಗಿ ಕುತ್ಕೋ, ಪರವಾಗಿಲ್ಲ. ಏ ನನ್ ಕೈಲಿ ಕುತ್ಕೊಳಕ್ಕಾಗಲ್ಲ. ನೀ ಹೆಂಗಿದ್ರು ಬಿರಿಯಾನಿ ಕಬಾಬು ಮಾಡ್ತೀನಿ ಅಂದ್ಯಲ್ಲ, ಅದ್ ಹೆಂಗ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ನೀನ್ ಏನೇನ್ ಅದೇನ್ ಏನೇನ್ ಜೋಡಿಸ್ಕೊಂತೀಯ, ಏನೇನ್ ರೆಡಿ ಮಾಡ್ಕೊಂತೀಯ, ನಾನು ಒಂದಿಟ್ಟು ನೋಡ್ತೀನಿ, ನಾನು ಮಾಡೋದ್ ಕಲ್ಕಂತೀನಿ ತಗ. ಹೋ ಹೌದಾ ಸುಶೀಲಾ, ಸರಿ ಹಾಗಾದ್ರೆ ಬಾ, ನಾನೇನೇನ್ ಮಾಡ್ತೀನಿ ಅಂತ ನೋಡುವೆ ಅಂತೆ. ಹ್ಞೂ ಸರಿ ಆತು. ಸುಲೇಶ ಹೋಗು, ಬೇಗ ಹೋಗಿ ಚಿಕನ್ ತಗೊಂಬ.
ಸರಿ ಅಮ್ಮ ಆಯಿತು.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಈ ರಂಗು ಮನೆಯ ವಿಡಿಯೋ ಹೇಗಿದೆ ಅಂತ ಹೇಳಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.